ನಾನ್ ಅನ್ಕಂಡೆ ಫೇಸ್ಬುಕ್ ವಾಟ್ಸಪ್ ಈ ಡೊಳ್ಳು ಕುಣಿತ ಇದೆಲ್ಲ ತಪ್ಪದಲ್ಲ. ಹೆಂಗೋ ಗೀತ ನಮನ ಕಾರ್ಯಕ್ರಮ ಅಂತ ಅಂದ್ರೆ ನಮ್ಗೊಂಥರ ಸಂತೋಷ ಆಯ್ತು. ಸಂದೆಲಿ ಬರ್ತಾರೆ ಅಂತ ನಾನು ನಿಜವಾಗ್ಲೂ ಅನ್ಕೊಂಡಿಲ್ಲ. ಆ ಕಾರ್ಯಕ್ರಮ ಈಗ ಯಶಸ್ವಿಗೆ ಅವರೇ ಮುಂದು. ನಾನು ಭಗವಂತ ನಾನು ಏನ್ ಯೋಚನೆ ಮಾಡಿಕಿಲ್ಲ. ಇವತ್ತು ನಮ್ ಚನ್ನಪಟ್ಟಣದವರಾಗ್ಲಿ ಎಲ್ಲಾರು ಇಲ್ಲಿ ಕುತ್ಕೊಂಡ್ ಗೀತ ನಮನ ಕೇಳ್ತೀವಿ. ನಿಮ್ನಾದ್ರೆ ಒಂದ್ ಸ್ವಲ್ಪ ಹತ್ತು ನಿಮಿಷ ಹೆಚ್ಚಾಗಿ ಕುತ್ಕೋತೀವಿ. ಅದೇ ಹರಿಕಥೆ ಬರ್ತೀವಿ ಅಂದ್ರೆ ಇಪ್ಪತ್ತೇಳು ಜನ ಇರುತ್ತೆ. ಇವತ್ತಿನ ಗೀತ ನಮನ ಕೇಳೋದು ಚೆನ್ನಾಗ್ ಕಾಣ್ತಾರೆ. ಆದ್ರಿಂದ ಏನು ಅಲ್ಲ, ನಿಮ್ ಗೀತ ನಮನ ಕಾರ್ಯಕ್ರಮಕ್ಕೆ ಈ ಊರ್ಗ್ ಬಂದಿರೋದು ಅಂತ ನಮ್ಗೆ ಸಂತೋಷ ಆಯ್ತು. ಅದರಿಂದ ನಿಮ್ಗೆ ಒಂದು ಕಿರು ಕಾಣಿಕೆ ಒಂದು ಹೂನಾರ ಹಾಕ್ತಾರೆ, ಅದಕ್ಕೆ ಸಂತೋಷ ಪಡಬೇಕು. ಚಪ್ಪಾಳೆ ಹೊಡೀರಿ. ನಮ್ಮ ಪ್ರತಾಪರು ಕೊನೆ ಗಂಟೆ ಒಂದ್ ಗಂಟೆ ಗಂಟೆ ಗೀತ ನಮನ ಮಾಡೋ ಗಂಟೆ ಎಲ್ಲಾರು ಇಲ್ಲಿ ಬಾರಿ ಚೆನ್ನಾಗ್ ನೋಡ್ತಾರೆ ಗೀತ ನಮನ ಅಂತ ನಮ್ಗೆ ಬಾರಿ ಸಂತೋಷ ಆಯ್ತು. ಆ, ನಮ್ಮ ನಿಮ್ಮ ಹೆಸರು ಗೊತ್ತಾಗಿಲ್ಲ.
ನವೀನ್ ಬನಗಡಿ.
ನವೀನ್ ಅಣ್ಣರು ಬನ್ನಂಗಡಿಯಿಂದ ಇನ್ನು ಮುಂದಿನ ಕಾರ್ಯಕ್ರಮಕ್ಕೆ ನಮ್ಮ ಇಳಹಳ್ಳಿಗೆ ಬಾರಿ ಕಮ್ಮಿಲ್ ಮಾಡ್ಕೊಡ್ತಾರೆ, ಎರಡರಿಂದ ಮೂರ್ ಸಾವಿರಕ್ಕೆ ಅಂತ ಬಾರಿ ಸಂತೋಷ ಆಯ್ತು. ಅವ್ರಿಗೂ ನಮ್ಗೆ ಧನ್ಯವಾದಗಳು. ಸತ್ತಾದ್ಮೇಲೆ ಅಳೋ ಬದ್ಲಿಗೆ ಇದ್ದಾಗ ಕಣ್ಣಲ್ಲಿ ನೋಡಕ್ಕೆ ನಮ್ಗೆ ಸಂತೋಷ ಕಾಣ್ತದೆ. ಸತ್ತಾದ್ಮೇಲೆ ಮೊನ್ನೆ ದಿವಸ ಇಡ್ಲಿನೂ ಗೊಜ್ಜು ತಂದಿದೆ, ನೀನು ತಿನ್ನೇ ಇಲ್ವಲ್ನೇ ನೆವು, ನೀನು ಯಾಕೆ ದೊಡ್ಡಕ್ಕ ನೀನು ಕಪ್ ಇದು ಅಪ್ತಿಟ್ಟ ತಂದಿದೆ ತಿನ್ನಿಲ್ವಲ್ಲೋ ಇದು ಅನ್ಬೇಡಿ. ಭಗವಂತ ಎಲ್ಲಾರ್ಗು ಆರೋಗ್ಯ ಸುಖ ಭಾಗ್ಯ ಕೊಳ್ಳಿ. ಇಂಥ ಸತ್ತೋರ್ಗೆ ಒಂದ್ಸಲ ಗೋವಿಂದ ನಿಕ್ರಿ. ನಾನು ಎಂಟೇ ಸ್ವಲ್ಪ ಮೈಕಲ್ಲಿ ಹಿಡ್ಕೊಂಡು ಮಾತಾಡಿಲ್ಲ. ನಾನು ಯಾಕಂತೀನಿ ಅಂದ್ರೆ ಒಂದ್ಸಲಿ ಎಲ್ಲಾರು ಸೇರಿ ದೊಡ್ಡಕ್ಕಂಗೆ ನಮ್ಗೆ ಒಂದ್ ಗೋವಿಂದ ನಿಕ್ಬೇಕು ಅಂತ ಹೇಳಿ ನನ್ಗೆ ಭಾರಿ ಸಂತೋಷ ಐತೆ. ಎಲ್ಲಾರು ಒಂದ್ಸಲಿ ಗೋವಿಂದ ನಿಕ್ರಿ ಆಯ್ತು, ಸೌಂಡ್ ಕಮ್ಮಿ ಆಯ್ತು. ಶ್ರೀರಾಮಣ ಗೋವಿಂದ ಗೋ. ಇನ್ನು.
ಇರ್ಲಿ, ಇಳ್ಳೇನಹಳ್ಳಿ ಗ್ರಾಮದ ಎಲ್ಲ ನಾಗರಿಕ ಬಂಧುಗಳಿಗೆ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಸದಾ ಚಿರಋಣಿ ಅಂತ ಹೇಳ್ತಾ, ಹರಿಕತೆ ಚಿನಿಕತೆ ಯಾವುದನ್ನು ನಾವು ಕಳಪೆ ಮಾಡೋದು ಬೇಡ. ಇದಕ್ಕಿಂತಲೂ ಮಿಗಿಲಾದದ್ದು ಏನಂದ್ರೆ, ಈ ಜನ ಮನರಂಜನೆ ಅನ್ನೋದು ಅಷ್ಟೊತ್ತು ಕೂತ್ಕೋತಾರೆ. ಹಾಗಾಗಿ ತಮ್ಮಲ್ಲಿ ಒಂದು ಆ, ಮನವಿ, ನಮಗೆ ತುಂಬಾ ಅರಿವಿದೆ, ಇದು ಸಾವಿನ ಮನೆ, ನೋವಿನ ಮನೆ, ಸೂತಕದ ಮನೆ, ದುಃಖದ ಮನೆ ಅಂತ. ಆದ್ರೆ ಮಧ್ಯ ಮಧ್ಯದಲ್ಲಿ ನಕಲಿ ಮಾತುಗಳು, ಹಾಸ್ಯ ಪ್ರಸಂಗಗಳನ್ನು ಹೇಳೋದು ಉದ್ದೇಶ ಎಷ್ಟೇ, ತಮ್ಮೆಲ್ಲರನ್ನ ಇನ್ನಷ್ಟು ಹೊತ್ತುಗಳ ಕಾಲ ಪ್ರೇಕ್ಷಕ ಪ್ರಭುಗಳಲ್ಲಿ ಕೂರಿಸ್ಕೊಳ್ಳೋ ಪ್ರಯತ್ನ ಅಷ್ಟೇ. ಯಾರು ಕೂಡ ಅನ್ಯತಾ ಭಾವಿಸದೆ ಕಾರ್ಯಕ್ರಮವನ್ನ ಕೊನೆ ತನಕ ವೀಕ್ಷಣೆ ಮಾಡ್ತೀರಿ ಅಂತ ಹೇಳ್ತಾ ಕಾರ್ಯಕ್ರಮದ ಮುಂದಿನ ಗೀತೆಗೆ ಹೋಗೋಣ ಬಂಧುಗಳೇ.